ಹಿಂದಿನ ಭಾಗದಲ್ಲಿ ಪಾಪ ಪ್ರಿಯಾಂಕಾ ಅನಿವಾರ್ಯವಾಗಿ ತನ್ನ ತಾಯಿಗೋಸ್ಕರ ಕುಮಾರ್ ನೋಡಿರೋ ಹುಡುಗನ ಜೊತೆ ಮದುವೆ ಆಗ್ಬೇಕಾಗತ್ತೆ. ಆದರೆ ಕುಮಾರ್ ನೋಡಿರೋ ಹುಡುಗನ ಮನೇಲಿ ಏನು ಅಂದರೆ ಏನೂ ಅನುಕೂಲ ಇರಲ್ಲ. ಕುಮಾರ್ ಬೇಕು ಅಂತಾನೆ ಪ್ರಿಯಾಂಕನ ಅಂಥವ್ರ ಮನೆಗೆ ಮದುವೆ ಮಾಡಿರ್ತಾನೆ. ಪ್ರಿಯಾಂಕಾ ಕೂಡ ತಾಯಿಗೋಸ್ಕರನೇ ಅನಿವಾರ್ಯವಾಗಿ ಮದುವೆ ಆಗಿರ್ತಾಳೆ. ಯಾಕ್ರಿ ಹೀಗೆ ಮಾಡಿದ್ರಿ? ನನ್ನ ಮಗಳು ಅವಳಿಗಿಷ್ಟ ಆಗಿರೋನ ಮದುವೆ ಆಗಿ ನೆಮ್ಮದಿಯಾಗಿರ್ತಿದ್ಲು ತಾನೆ. ನೀವೇನೋ ಅವಳನ್ನ ಸಿಂಹಾಸನದ ಮೇಲೆ ಕೂರ್ಸೋ ಹಾಗೆ ಮೊನ್ನೆ ಅಷ್ಟೆಲ್ಲ ನಾಟಕ ಮಾಡಿದ್ರಲ್ಲ, ಆದ್ರೆ ಏನು ಗತಿ ಇಲ್ದಿರೋರ್ ಮನೆಗೆ ಕೊಟ್ಟಿದ್ದೀರಲ್ಲ ನನ್ನ ಮಗಳನ್ನ. ನೀವೇನ್ ಮನುಷ್ಯರ ಅಥವಾ ರಾಕ್ಷಸ್ರ?
ಸಾಕು ಸುಮ್ಮನೆ ಇರೇ, ಅವಳೇನು ನನ್ನ ಸ್ವಂತ ಮಗಳೇನೆ ವರದಕ್ಷಿಣೆ ಎಲ್ಲ ಕೊಟ್ಟು ಕೋಟ್ಯಾಧೀಶ್ವರನಿಗೆ ಮದುವೆ ಮಾಡೋಕೆ? ಶ್ರೀಮಂತರು ಮನೆ ಹುಡುಗನಿಗೆ ನಿನ್ನ ಮಗಳನ್ನ ಕೊಡಬೇಕು ಅಂದರೆ ಎಲ್ಲರೂ ಎಷ್ಟು ವರದಕ್ಷಿಣೆ ಕೇಳ್ತಾರೆ ಅಂತ ಗೊತ್ತಾ ನಿನಗೆ? ಅವಳು ಹೆತ್ತ ಅಪ್ಪ ಅಂತೂ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದ. ಸರಿ, ಎಲ್ಲಾದರೂ ಹಾಳಾಗಿ ಹೋಗ್ತಾಳೆ ಅನ್ಕೊಂಡ್ರೆ ನೀನು ನಮ್ಮನೆಗೆ ತಂದು ನನಗೆ ಗಂಟಾಕ್ದೆ.
ನಿಮಗೆ ನನ್ನ ಮಗಳನ್ನ ಆಸ್ತಿ ಅಂತಸ್ತಿ ಇದ್ದವನ್ ಜೊತೆಗೆ ಮದುವೆ ಮಾಡೋಕ್ಕಾಗಿಲ್ಲ ಅಂದ್ರೆ ನನ್ನ ಮಗಳು ಪ್ರೀತಿಸಿದವನ್ ಜೊತೆಗೆ ಹೋಗ್ತಾ ಇದ್ದು ಅವಳ ಪಾಡಿಗೆ ಅವಳನ್ನ ಬಿಡಬೇಕಿತ್ತು.
ಯಾಕೆ ಆಮೇಲೆ ಊರೋರೆಲ್ಲರೂ ಕುಮಾರ ಸ್ವಂತ ಮಗಳಾಗಿದ್ರೆ ಮದುವೆ ಮಾಡ್ತಿದ್ದ, ಇವಳು ಸ್ವಂತ ಮಗಳಲ್ವಲ್ಲ ಅದಕ್ಕೆ ಮದುವೆ ಮಾಡಿಲ್ಲ, ಮಗಳೇ ಯಾವನ್ ಜೊತೆನೇ ಓಡೋದ್ಲು ಅಂತ ಎಲ್ಲರೂ ಆಡ್ಕೊಳಕ್ಕ ನನ್ನ ಮರ್ಯಾದೆ ಬೀದಿಗೆ ಬರಲಿ ಅಂತ ನಿನ್ನ ಪ್ರಕಾರ?
ಅಯ್ಯೋ, ಇವಾಗೇನ್ ನಿಮ್ ಬಗ್ಗೆ ಒಳ್ಳೇದ್ ಮಾತಾಡ್ತಿದಾರೇನ್ರಿ ಊರೋರೆಲ್ಲ?
ಅಯ್ಯೋ, ಎಲ್ಲರೂ ಸ್ವಂತ ಮಗಳಲ್ಲದೆ ಇದ್ರೂ ಕೂಡ ಕುಮಾರ ಆ ಮಗಳಿಗೂ ತಾನೇ ಮುಂದೆ ನಿಂತು ಮದುವೆ ಮಾಡಿದಾನೆ ಅಂತಾರೆ ಕಣೆ. ಇನ್ನೇನು ಬೇಕು, ಹಣಕ್ಕೆ ಹಣನೂ ಉಳಿತು, ಮರ್ಯಾದೆಗೆ ಮರ್ಯಾದೆ ಕೂಡ ಉಳಿತು.
ಛೀ, ನೀವೆಂತ ಜನ, ನಿಮ್ ಸ್ವಾರ್ಥಕ್ಕೋಸ್ಕರ ನನ್ನ ಮಗಳ ಜೀವನ ಹಾಳು ಮಾಡಿದ್ರ. ನಿಮ್ಮಂಥವ್ರನ್ನ ಮದುವೆ ಆಗೋ ಬದಲು ನಾನು ಹಾಗೆ ಇರ್ಬೇಕಿತ್ತು. ಎಲ್ಲಾದ್ರೂ ನನ್ನ ಮಗಳ ಜೀವನ ಆಗ್ತಾ ಇತ್ತು. ನಿಮ್ಮಂಥ ಜನ ನೀಚರನ್ ಮದುವೆ ಆಗಿ ನಾನೇ ನನ್ನ ಕೈಯಾರೆ ನನ್ನ ಮಗಳ ಜೀವನನ ಹಾಳು ಮಾಡಿದೆ. ಛೇ! ಕುಮಾರ್ ತನ್ನ ಸ್ವಾರ್ಥಕ್ಕೆ ಪ್ರಿಯಾಂಕನ ಮದುವೆ ಮಾಡಿರ್ತಾನೆ. ಪಾಪ ಈ ವಿಷಯ ಕಲ್ಪನೆಗೆ ಗೊತ್ತಾಗಿ ತುಂಬಾನೇ ಸಂಕಟ ಪಡ್ತಾಳೆ. ಆದರೆ ಏನು ಮಾಡೋಕ್ಕಾಗತ್ತೆ, ಮದುವೆ ಅಂತ ಅಂತೂ ಆಗಾಗಿದೆ, ಬಿಟ್ಟು ಬರೋಕ್ಕಾಗಲ್ಲ. ಹಾಗಾಗಿ ಪ್ರಿಯಾಂಕಾ ಗಂಡನ ಮನೇಲೇ ಇರ್ತಾಳೆ.
ನೋಡು ಪ್ರಿಯಾಂಕಾ, ನಿನ್ನ ಬಗ್ಗೆ ನನಗೇನೂ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ತಿಳ್ಕೊತೀನಿ. ನಿನ್ನ ನಮ್ಮ ಮನೇಲಿ ರಾಣಿ ಥರ ನೋಡ್ಕೊಳಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಮನೆ ಮಗಳ ಥರನೇ ನೋಡ್ಕೊಳ್ತೀವಿ.
ಹೌದಮ್ಮ ಪ್ರಿಯಾಂಕಾ, ನಮಗೆ ಅಂತ ನೀವೇ ಎಲ್ಲ ಇರೋದು. ಈ ನಮ್ಮ ಮನೆ ಎಲ್ಲ ನೋಡಿ ನಿಂಗೆ ತುಂಬ ಬೇಜಾರಾಗಿರುತ್ತೆ. ಬೇಜಾರು ಮಾಡ್ಕೋಬೇಡಮ್ಮ. ಇವತ್ತೇನೋ ಕಷ್ಟ ಇರ್ಬೋದು, ಆದರೆ ಮುಂದೆ ಒಂದಿನ ಎಲ್ಲನೂ ಸುಧಾರಿಸುತ್ತೆ. ನೋಡು, ನಿನ್ಗೇನೇ ಬೇಜಾರಾದರೂ ನನ್ನ ಹತ್ರ ಹೇಳ್ಕೊ ಆಯ್ತಾ? ನನ್ನ ನಿನ್ನ ಸ್ವಂತ ತಾಯಿ ಅನ್ಕೋ. ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಮ್ಮ. ನಮ್ಮಿಂದ ನಿನ್ನ ಮನ್ಸಿಗೇನಾದರೂ ನೋವಾಗಿದ್ರೆ ಕ್ಷಮಿಸ್ಬಿಡಮ್ಮ.
ಅಯ್ಯೋ ಅತ್ತೆ, ನನ್ನ ಹಣೆ ಬರ್ದಲ್ಲೇ ಹೀಗೆ ಆಗಬೇಕು ಅಂತ ಇದ್ರೆ ಯಾರು ತಾನೇ ಏನು ಮಾಡೋಕ್ಕಾಗತ್ತೆ ಹೇಳಿ? ನೋಡಿ, ನೀವೇನು ಚಿಂತೆ ಮಾಡಬೇಡಿ, ನನಗೇನು ಬೇಜಾರಾಗಿಲ್ಲ. ಸ್ವಲ್ಪ ದಿನ ಎಲ್ಲ ಸರಿಯಾಗತ್ತೆ. ಪ್ರಿಯಾಂಕನ್ ಗಂಡನ ಮನೇಲಿ ಅಂತಸ್ತಿಗೆ ಮಾತ್ರ ಕೊರತೆ ಆಗಿರುತ್ತೆ, ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿ ಕೊರತೆ ಇರಲ್ಲ. ಅತ್ತೆ ಶ್ರೀಮತಿ ತನ್ನ ಸೊಸೆನ ತನ್ನ ಸ್ವಂತ ಮಗಳ ಥರನೇ ನೋಡ್ಕೊಳ್ತಿರ್ತಾಳೆ. ಗಂಡ ಕೂಡ ಹೆಂಡತಿನ ತುಂಬಾ ಪ್ರೀತಿಸ್ತಿರ್ತಾರೆ. ಅತ್ತೆ ಮತ್ತೆ ಗಂಡನ ಪ್ರೀತಿಯಿಂದ ತನಿಗಾಗಿರೋ ನೋವನ್ನೆಲ್ಲ ಪ್ರಿಯಾಂಕಾ ಮರ್ತೇ ಹೋಗಿರ್ತಾಳೆ. ಹೀಗೆ ಕೆಲವು ತಿಂಗಳು ಕಳೆಯುತ್ತೆ. ಒಂದಿನ ಪ್ರಿಯಾಂಕನ್ ತಾಯಿ ಕಲ್ಪನಾ ಮತ್ತೆ ಕುಮಾರ್ ಮಗಳ ಮನೆಗೆ ಬರ್ತಾರೆ. ಓ ಬೀಗ್ರೆ, ಬನ್ನಿ ಬನ್ನಿ, ನೀವು ಬಂದಿರೋದು ತುಂಬ ಖುಷಿ ಆಯಿತು. ಅಮ್ಮ ಪ್ರಿಯಾಂಕಾ, ಯಾರು ಬಂದಿದ್ದಾರೆ ನೋಡು ಬಾಯಿಲ್ಲಿ. ಮಗಳೇ ಪ್ರಿಯಾಂಕಾ, ಹೇಗಿದೆಯಮ್ಮ? ನಾವೆಲ್ಲ ನಿನಗೆ ನೆನಪೇ ಆಗಿಲ್ವೇನೆ? ಮದುವೆ ಆಗಿ ಇಷ್ಟು ದಿನ ಆದರೂ ಒಂದ್ಸಾರಿನೂ ನಮ್ಮ ಮನೆ ಕಡೆ ಬಂದಿಲ್ವಲ್ಲೇ? ಅತ್ತೆ, ದಯವಿಟ್ಟು ಇವ್ರನ್ನ ವಾಪಸ್ ಹೋಗೋಕೆ ಹೇಳಿ, ನನಗೆ ಇವ್ರ ಮುಖ ನೋಡೋಕ್ಕೂ ಮನ್ಸಿಲ್ಲ. ಮಗಳೇ ಪ್ರಿಯಾಂಕಾ, ಯಾಕೆ ಹೀಗೆಲ್ಲ ಮಾತಾಡ್ತೀಯ? ನಾನು ನಿನ್ನ ಹೆತ್ತು ತಾಯಿ ಕಣೆ. ಓ, ಇವಾಗ ನಿನಗೆ ಹೆತ್ತೋಳು ಅನ್ನೋದು ನೆನಪಿಗೆ ಬಂತಾ? ನನ್ನ ಜೀವನನ ನಿನ್ನ ಗಂಡನ ಕೈನಲ್ಲಿ ಕೊಟ್ಟು ಬಲಿ ಕೊಡೋಕೆ ರೆಡಿ ಆಗಿದ್ಯಲ್ಲ, ಅವಾಗ ನಾನು ನಿನ್ನ ಮಗಳು ಅನ್ನೋದು ನೆನಪಾಗಿಲ್ವಾ? ನನ್ನಪ್ಪ ತೀರೋದ್ಮೇಲೆ ನಾನಿದ್ದೀನಿ ಅಂತಾನು ಯೋಚನೆ ಮಾಡ್ದೇನೆ ಈ ಮನುಷ್ಯನ ಮದುವೆ ಆದ್ಯಲ್ಲ, ಅವಾಗ ನಿನಗೆ ನನ್ನ ಹೆತ್ತೋಳು ನೀನೇ ಅನ್ನೋದು ನೆನಪಾಗಿಲ್ವಾ?
ನೋಡುದೇನೆ ಕಲ್ಪನಾ, ಇಂಥ ಗತಿ ಇಲ್ದಿರೋ ಮನೆಗೆ ನಿನ್ನ ಮಗಳನ್ನ ಕೊಟ್ಟರು ಅವಳ ದುರಂಕಾರ ಏನೂ ಕಡಿಮೆ ಆಗಿಲ್ಲ, ಎಲ್ಲ ಹಾಗೇ ಇದೆ. ಇನ್ನೆಲ್ಲಾದ್ರೂ ಕೋಟ್ಯಾಧೀಶ್ವರನಿಗೆ ಇವಳನ್ನ ಕೊಟ್ಟಿದ್ರೆ ಮುಗ್ದೇ ಹೋಯ್ತು, ಅವಳು ನಮ್ಮ ಕೈಗೆ ಸಿಗ್ತಾ ಇರ್ಲಿಲ್ಲ ತಿಳ್ಕೊ.
ಇಂಥ ಮನೆಗೆ ಬಂದು ನಾನು ನೆಮ್ಮದಿಯಾಗಿದ್ದೀನಿ. ನಿಮ್ಮಂಥವ್ರ ಮನೇಲಿದ್ದಾಗಲೇ ಒಂದಿನನೂ ನೆಮ್ಮದಿಯಾಗಿರೋಕ್ಕಾಗಿಲ್ಲ. ಹಾಗೆ ನೋಡೋದಾದ್ರೆ ನೀವೇ ಗತಿ ಇಲ್ಲದೆ ಇರೋರು. ಪ್ರೀತಿ ವಿಶ್ವಾಸ ಅನ್ನೋ ಪದಕ್ಕೆ ಅರ್ಥನೇ ಆ ಮನೇಲಿಲ್ಲ ನೋಡಿ. ನೋಡಿ, ನನ್ನ ಅತ್ತೆ ಮನೆ ಬಗ್ಗೆ ಆಗಲಿ, ನನ್ನ ಅತ್ತೆ ಮನೆಯವ್ರ ಬಗ್ಗೆ ಆಗಲಿ, ನನಗೆ ಮೂರನೇವ್ರು ಮಾತಾಡೋದು ಸ್ವಲ್ಪನೂ ಇಷ್ಟ ಆಗಲ್ಲ. ಮೊದಲು ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಅದಾಗಲ್ಲಮ್ಮ ಪ್ರಿಯಾಂಕಾ. ಅತ್ತೆ, ನಿಮ್ಗೆ ಇವ್ರ ಬಗ್ಗೆ ಏನೂ ಗೊತ್ತಿಲ್ಲ. ತನ್ನ ಸ್ವಾರ್ಥಕ್ಕೋಸ್ಕರ ಯಾರನ್ನ ಬಲಿ ಕೊಡೋಕಾದ್ರೂ ರೆಡಿ ಇವರು. ಪ್ರಿಯಾಂಕನಿಗೆ ತಾಯಿ ತಂದೆ ಮೇಲೆ ತುಂಬಾನೇ ಬೇಜಾರಾಗಿರುತ್ತೆ. ಹಾಗಾಗಿ ಅವರಾಗೆ ಹತ್ರ ಬಂದರೂ ಕೂಡ ದೂರ ತಳ್ಳಿ ಕಳಿಸ್ತಾಳೆ. ಕಲ್ಪನಾಗೆ ಮಗಳ ಮಾತಿಂದ ತುಂಬಾನೇ ನೋವಾಗುತ್ತೆ. ಆದರೆ ಮಾಡಿರೋ ತಪ್ಪಿಂದ ಏನು ಮಾತಾಡೋಕ್ಕಾಗ್ದೇನೆ ಸುಮ್ಮನೆ ವಾಪಸ್ ಹೋಗ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಪ್ರಿಯಾಂಕನಿಗೆ ಕುಮಾರ ಆಡಿರೋ ಮಾತಿಂದ ತುಂಬಾನೇ ಬೇಜಾರಾಗುತ್ತೆ. ಗಂಡನ ಮನೆ ಪರಿಸ್ಥಿತಿನ ಹೇಗಾದರೂ ಮಾಡಿ ಬದಲಾಯಿಸಲೇಬೇಕು ಅಂತ ನಿರ್ಧಾರ ಮಾಡ್ತಾಳೆ. ನಿರ್ಧಾರ ಮಾಡಿ ಕೆಲ್ಸಕ್ಕೆ ಹೋಗ್ತಾಳೆ. ಗಂಡ ಹೆಂಡತಿ ಇಬ್ಬರು ಹಗಲು ರಾತ್ರಿ ಅಂತ ತುಂಬಾನೇ ಕಷ್ಟಪಟ್ಟು ದುಡಿತಾರೆ.
ಒಂದು ಕಡೆ ಪ್ರಿಯಾಂಕಾ ತನ್ನ ಜೀವನನ ಸರಿ ಮಾಡ್ಕೋಬೇಕು ಅಂತ ಕಷ್ಟಪಡ್ತಾ ಇದ್ರೆ, ಇನ್ನೊಂದು ಕಡೆ ತವ್ರ ಮನೆಯಲ್ಲಿ ಕುಮಾರ್ ತನ್ನ ಮಗಳು ಸಾನ್ವಿಗೆ ಒಂದು ಒಳ್ಳೆ ಸಂಬಂಧ ನೋಡಿ ಮದುವೆ ತಯಾರಿ ಮಾಡ್ತಾ ಇರ್ತಾನೆ. ಅಯ್ಯೋ ದೇವ್ರೆ, ಏನ್ರಿ ಹೇಳ್ತಾ ಇದ್ದೀರಾ ನೀವು? ಅವನ್ ಕೋಟ್ಯಾಧೀಶ್ವರ ಅಂತ ನಾವು 50 ಲಕ್ಷ ವರದಕ್ಷಿಣೆ ಕೊಡ್ಬೇಕಂತ?
ಅಯ್ಯೋ ಕೊಡೋಣ ಬಿಡೆ, ಯಾರಿಗೆ ಮದುವೆ ಮಾಡ್ತಿರೋದು? ನನ್ನ ಮಗಳಿಗೆ ತಾನೇ. ಈ ಆಸ್ತಿ ಮನೆ ಎಲ್ಲನೂ ಅವಳಿಗೆ ಅಪ್ಪ, ಅದನ್ನೇ ಮಾರಿ ಹೇಗೋ ಹೊಂದ್ಸೋಣ ಬಿಡು.
ಏನ್ರಿ ಹೇಳ್ತಾ ಇದ್ದೀರಾ ನೀವು? ಇವಾಗೇನೋ ಹಣ ಹೊಂದಿಸಿ ಮಗಳು ಮದುವೆ ಮಾಡ್ತೀರಾ, ಆಮೇಲೆ ನೀವೇನ್ ಬೀದಿನಲ್ಲಿರ್ತೀರೇನ್ರಿ?
ಅಯ್ಯೋ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಇವಾಗೇನೋ ವರದಕ್ಷಿಣೆನ ಹೇಗೋ ಒಂದು ಹೊಂದಿಸಿ ಕೊಟ್ಟು ಮದುವೆ ಮಾಡಿದ್ರೆ ಮದುವೆ ಆದಮೇಲೆ ನಮ್ಮ ಮಗಳು ಅದನ್ನೆಲ್ಲ ಹೊಂದಿಸಿ ಕೊಡ್ತಾಳೆ. ಕೋಟ್ಯಾಧೀಶ್ವರನ್ ಮನೆ ಸೊಸೆ ಆಗ್ತಿದ್ದಾಳೆ, ನಮ್ಮನ್ನು ಹಾಗೆ ಕೈ ಬಿಡ್ತಾಳೇನೆ ಅಲ್ವಾ ಮಗಳೇ?
ಕುಮಾರ್ ಇರೋದೆಲ್ಲ ತನ್ನ ಮಗಳಿಗೋಸ್ಕರನೇ ಅಂತ ಮನೆ ಪತ್ರಗಳನ್ನೆಲ್ಲ ಅಡು ಇಟ್ಟು ಮಗಳ ಮದುವೆನ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಮಗಳು ಕೂಡ ಕೋಟ್ಯಾಧೀಶ್ವರ ಮನೆ ಸೊಸೆ ಕೂಡ ಆಗ್ತಾಳೆ. ಸಾನ್ವಿ ಕೋಟ್ಯಾಧೀಶ್ವರನ ಮನೆ ಸೊಸೆ ಏನೋ ಆಗ್ತಾಳೆ, ಆದರೆ ಕುಮಾರ್ ಅಂದ್ಕೊಂಡಿರೋ ಹಾಗೆ ಸಾನ್ವಿ ತನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ಲ. ಶ್ರೀಮಂತಿಗೆ ತನ್ನ ಕೈಗೆ ಸಿಕ್ಕಿದ್ಮೇಲೆ ತಂದೆ ತಾಯಿನ ಕಾಲ್ ಕಸಕ್ಕಿಂತ ಕಡೆಯಾಗಿ ನೋಡ್ತಾ ಇರ್ತಾಳೆ.
ಅಮ್ಮ ಸಾನ್ವಿ, ನಿನ್ನ ತಾಯಿಗೆ ತುಂಬಾ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಹಣ ಬೇಕಿತ್ತು.
ಛೇ, ನಿಮ್ಮಿಬ್ರನ್ನ ಸಾಕಿ ಸಾಕಿನೇ ನನ್ಗಂತೂ ಸಾಕಾಗೋಯ್ತು. ಇಷ್ಟು ದೊಡ್ಡ ಶ್ರೀಮಂತರ ಮನೇಲಿ ನೆಮ್ಮದಿಯಾಗಿರೋಣ ಅನ್ಕೊಂಡ್ರೆ ಪ್ರಾರಬ್ಧಗಳು ನೀವಿಬ್ರು ನನಗೆ ಗಂಟು ಬಿದ್ದಿದ್ದೀರಾ. ನೀವಿಬ್ರು ಅದ್ ಯಾವಾಗ ಇಲ್ಲಿಂದ ತೊಲಗ್ತಿರೋ ಏನೋ.
ಏನಮ್ಮ ಸ್ನೇಹ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಇನ್ ಹೇಗೆ ಮಾತಾಡ್ತಾರೆ? ಅಲ್ಲ, ಮಗಳನ್ನ ಮದುವೆ ಮಾಡ್ಕೊಟ್ಮೇಲೆ ಮತ್ತೆ ಮಗಳ ಮನೆಗೆ ಬಂದು ಇಲ್ಲೇ ಠಿಕಾಣಿ ಹೂಡಿದ್ದೀರಾ. ಅನಾಥಾಶ್ರಮಗಳು ಎಷ್ಟೊಂದಿದಾವೆ, ಹೋಗಲ್ಲೇ ಇರಿ, ನನಗಂತೂ ನಿಮ್ಮನ್ನು ಸಾಕಕ್ಕಾಗಲ್ಲ. ಸ್ನೇಹನ ಈ ಮಾತುಗಳಿಂದ ಗಂಡ ಹೆಂಡತಿ ಇಬ್ಬರಿಗೂ ತುಂಬಾನೇ ಬೇಜಾರಾಗತ್ತೆ.
ಕಲ್ಪನಾ ಬಾ, ನನ್ನ ಹತ್ರ ಇರೋ ಹಣದಲ್ಲೇ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀನಿ. ಹಾಗೆ ಎಲ್ಲಾದರೂ ಇರೋಕೆ ಸೂರು ಸಿಗುತ್ತಾ ನೋಡೋಣ. ಮಗಳಿಗೆ ಶ್ರೀಮಂತಿಕೆ ಬಂದಮೇಲೆ ಅಪ್ಪ ಅಮ್ಮನ ಮರ್ತಿದ್ದಾಳೆ.
ಗಂಡ ಹೆಂಡತಿ ಇಬ್ಬರು ತುಂಬ ಬೇಜಾರು ಮಾಡಿಕೊಂಡು ಹಾಸ್ಪಿಟಲಿಗೆ ಹೋಗ್ತಾರೆ. ಪ್ರಿಯಾಂಕಾ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಒಂದು ಸುಂದರವಾಗಿರೋ ಪುಟ್ಟ ಮನೆ ಬೇರೆ ಕಟ್ಸಿರ್ತಾಳೆ. ಆವಾಗಿನ ಹಾಗೆ ಗಂಡನ ಮನೇಲಿ ಗತಿ ಇಲ್ಲದೆ ಇರೋರಾಗಿರಲ್ಲ ಇವಾಗ. ಕುಮಾರ್ ಮತ್ತು ಕಲ್ಪನಾ ಹಾಸ್ಪಿಟಲ್ನಲ್ಲಿ ಚೆಕಪ್ಪಿಗೆ ಅಂತ ಬಂದಿರ್ತಾರೆ. ಅದೇ ಟೈಮ್ಗೆ ಪ್ರಿಯಾಂಕಾ ಕೂಡ ಪ್ರೆಗ್ನೆನ್ಸಿ ಚೆಕಪ್ಗೆ ಅಂತ ಬರ್ತಾಳೆ. ತಾಯಿನ ನೋಡಿ ಮನ್ಸು ತಡೆಯೋಕ್ಕಾಗ್ದೇ ಬಂದು ಮಾತಾಡಿಸ್ತಾಳೆ. ಕಲ್ಪನಾ ಕೂಡ ಮಗಳನ್ನ ನೋಡಿ ತಡ್ಕೊಳ್ಳೋಕ್ಕಾಗ್ದೇ ಇರೋ ಎಲ್ಲ ವಿಷಯನೂ ಹೇಳ್ಕೊಳ್ತಾಳೆ.
ಅಮ್ಮ, ಸರಿ, ಆಗಿರೋದಾಯ್ತು. ತಪ್ಪು ಮಾಡೋಕ್ಕಿಂತ ಮೊದಲಿಗೆ ಇದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ನೋಡಿ, ನೀವು ಯಾವ ಸೂರು ಹುಡ್ಕೊಂಡು ಅಲಿಯೋದು ಬೇಡ. ನಿಮಗೆ ಮೂರೊತ್ತು ಊಟ ಹಾಕೋ ಅಷ್ಟು ನನ್ನ ಗಂಡನ ಮನೇಲಿದೆ. ನನ್ನ ಜೊತೆಗೆ ಬನ್ನಿ.
ಅಲ್ಲಮ್ಮ ಪ್ರಿಯಾಂಕಾ, ನಾನು ಅಷ್ಟೆಲ್ಲ ಮಾಡಿ ನೀನು.
ನೋಡಿ, ನಾನು ಯಾವತ್ತೂ ನಿಮಗೆ ತಂದೆ ಸ್ಥಾನನೇ ಕೊಟ್ಟಿರೋದು. ಆದರೆ ನೀವೇ ನನ್ನ ಮಗಳ ಥರ ನೋಡಿಲ್ಲ. ಆದರೆ ಅದೆಲ್ಲ ಬಿಡಿ, ಅದನ್ನೆಲ್ಲ ಯೋಚನೆ ಮಾಡಬೇಡಿ. ಇವಾಗ ನಮ್ಮ ಜೊತೆ ಬನ್ನಿ. ಇದಾದಮೇಲೆ ಕುಮಾರ್ಗೆ ತಾನೇನು ತಪ್ಪು ಮಾಡಿದೆ ಅನ್ನೋದು ಅರ್ಥ ಆಗತ್ತೆ. ಹಾಗೆ ಪ್ರಿಯಾಂಕನ್ ಜೊತೆ ಹೊಂದ್ಕೊಂಡು ಪ್ರಿಯಾಂಕನ್ ಮನೇಲೇ ಇರ್ತಾರೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.